ತಮ್ಮ ಪ್ರೀತಿಯ ಚಪ್ಪಾಳೆ ಅಂತ ಹೇಳ್ತಾ ಸುಮ್ಮನೆ ನೀವು ಎಂಜಾಯ್ ಮಾಡಲಿ ಅಂತ ಅನ್ನೋ ಉದ್ದೇಶಕ್ಕೆ ಹಾಡವನ್ನು ಹಾಡಿದ್ದೀವಿ. ಯಾಕಂತ ಕೇಳಿದ್ರೆ ನಿಮ್ಮದು ಒಂದೇ ಗುರಿ ಇರಬೇಕು, ಓದೋದು ಬಿಟ್ಟು ಮತ್ತೆ ಬೇರೆ ಏನಿಲ್ಲ. ಯಾಕಂದ್ರೆ ನಿಮ್ಮೆಲ್ಲ ಖರ್ಚು ಮಾಡಿ ನಿಮ್ಮ ತಂದೆ ತಾಯಿಗಳು ಇಲ್ಲಿ ಯಾಕೆ ಅಡ್ಮಿಷನ್ ಮಾಡಿದಾರ, ಆಯ್ಕೆ ಮಾಡಿ ಅಂತಂದ್ರ ಇಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ, ಒಳ್ಳೆ ವಾತಾವರಣ ಇದೆ, ಇಲ್ಲಿ ಕಲ್ತಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ ಅನ್ನುವಂಥ ಒಂದು ಇಂಟೆನ್ಷನ್ ಇಟ್ಟುಕೊಂಡು ಆ ಕನಸನ್ನು ಇಟ್ಟುಕೊಂಡು ನಿಮ್ಮ ತಂದೆ ತಾಯಿಗಳು ಇಲ್ಲಿ ಅಡ್ಮಿಷನ್ ಮಾಡಿದ್ದಾರೆ. ನಿಮ್ಮದೊಂದೇ ಗುರಿ ಇರಬೇಕು, ತಂದೆ ತಾಯಿಗಳು ಏನ್ ಕನಸು ಕಂಡಿದ್ದಾರೆ ಅದು ನನಸಾಗಬೇಕು ಅಂತ. ಒಬ್ಬ ತಾಯಿ ಮಗನನ್ನು ಬೆಳೆಸ್ತಾಳೆ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭು ಆಗು, ಮಾತಿನಲ್ಲಿ ನೀ ಚೂಡಾಮಣಿಯಾಗು ಎನಕಂದ ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ. ಒಬ್ಬ ತಾಯಿ ಮಗನನ್ನ ಅಷ್ಟು ಪ್ರೀತಿಯಿಂದ ಬೆಳೆಸ್ತಾಳ. ಆ ತಂದೆ ತಾಯಿ ಎಲ್ಲೋ ಕೂಲಿ ಮಾಡ್ತಿರ್ತಾರ, ಏನೇನೋ ಮಾಡ್ತಿರ್ತಾರ, ಅವ್ರದೆಲ್ಲ ಚಿತ್ತ ಇಲ್ಲೇ ಇರ್ತದ, ದೇಹ ಮಾತ್ರ ಅಲ್ಲಿರ್ತದ ನಿಮ್ಮ ಅಪ್ಪ ಒಂದು. ಆ ಆದ್ರೆ ಇಡೀ ಮನಸ್ಸ ಇಲ್ಲಿರ್ತದ, ನಿಮ್ಮ ಹತ್ರ ಇರ್ತದ. ನಮ್ಮ ಮಗ ಏನ್ ಊಟ ಮಾಡಿದ, ಹೆಂಗ್ ಕಲಿಯಾಕತ್ತಾನ, ಎಷ್ಟೊತ್ತಿಗೆ ಹೇಳ್ತಾನ, ಎಷ್ಟೊತ್ತಿಗೆ ಮುಕ್ಕೋತಾರ, ಇದೇ ಚಿಂತೆ ಒಳಗಿರ್ತಾರ. ಆ ಚಿಂತೆಯನ್ನ ಮರೆಸಿ ಆ ತಂದೆ ತಾಯಿಗಳ ರೂಪದೊಳಗೆ ಇವತ್ತು ಯಾರಾದ್ರೂ ನಿಮ್ ಜೊತೆಗಿದ್ರ ಇಲ್ಲಿ ಕುತ್ಕೊಂಡ್ರಲ್ಲ ಗುರುಗಳು, ಇವರು ಆ ತಂದೆ ತಾಯಿಯ ಸ್ವರೂಪರಾಗಿ ನಿಮ್ಮನ್ನ ಕಾಯುವಂತದ್ದು, ನಿಮ್ಮನ್ನ ಬೆಳೆಸುವಂತದ್ದು. ಬರೀ ಶಿಕ್ಷಣ ಅಷ್ಟೇ ಕೊಡಕತ್ತಿಲ್ಲ ಅವರು, ಅದ್ರ ಜೊತೆ ಸಂಸ್ಕಾರ ಕೊಡಕತ್ತಾರ, ಸಂಸ್ಕೃತಿ ಕೊಡಕತ್ತಾರ, ಒಳ್ಳೆ ಭಾವನೆಗಳನ್ನ ನಿಮ್ಮ ಹತ್ರ ತುಂಬಲಿಕತ್ತಾರ. ಹೀಗಾಗಿ ಆ ಬಾಬಾ ಸಾಹೇಬ್ರ ಮಾತು ಹೇಳ್ತಾರ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರ, ಪುಸ್ತಕವನ್ನ ನೀ ತಲೆ ತಗ್ಗಿಸಿ ಓದು, ಆ ಪುಸ್ತಕ ನಿನ್ನನ್ನ ಜಗತ್ತಿನಲ್ಲಿ ತಲೆ ಎತ್ತುವಂತೆ ಮಾಡ್ತದಂತ. ಪುಸ್ತಕ ನಿನ್ನನ್ನ ಜಗತ್ತಿನೊಳಗೆ ತಲೆ ಎತ್ತುವಂತೆ ಮಾಡ್ತದಂತ. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಯದ ಅಂತ ಕೇಳಿದ್ರ, ಮೊಬೈಲ್ ಅನ್ನ ತಲೆ ತಗ್ಗಿಸಿ ನೋಡಾಕತ್ತೀವ, ಆ ಮೊಬೈಲ್ ನಮ್ಮನ್ನ ಒಟ್ಟ ತಲೆ ಎತ್ತಂಗ ಮಾಡೋಲ್ಲ ಆಗ್ಯಾವ. ಹೌದಿಲ್ಲ? ಅಂತ ಒಂದು ಮಟ್ಟಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಒಬ್ಬ ಶಿಲ್ಪಿ ಒಂದು ಕಲ್ಲನ್ನ ತಗೊಂಡಂತ, ಒಂದ್ ಬಂಡಿ ಇತ್ತು, ದೊಡ್ಡ ಬಂಡಿ ಇತ್ತು, ತಗೊಂಡ ಅದ್ರ ಮೂರ್ ಮೂರ್ ಭಾಗ ಮಾಡಿದ ಸರ್ ಅಮಿತ್ ಸರ್, ಮೂರ್ ಭಾಗ ಮಾಡಿದ. ಅವನು ಒಂದೇನೋ ಕ್ಯೂರಿಯಾಸಿಟಿ ಏನಾರ ಮಾಡಿ ಕಟ್ಟಿಬೇಕು ಅಂತೇಳಿ ಒಂದು ಒಂದು ಭಾಗವನ್ನ ತಗೊಂಡ, ಅದನ್ನ ಉಳಿಪೆಟ್ಟನ ಹಾಕಿ ಕಟ್ಟದ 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 ಅದೊಂದು ಪ್ಯಾಂಟಿನ ರೂಪ ಆತು, ಅದನ್ನೊಂದು ಕಡೆ ಇಟ್ಟ. ಎರಡನೇ ಕಲ್ಲನ್ನ ತಗೊಂಡ, ಅದನ್ನ ಕಟ್ಟದ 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 ಉಳಿಪೆಟ್ಟು ಹಾಕಿ, ಮೊದಲೇ ಕಲ್ಲಿಗೆ ಏನು ಉಳಿಪೆಟ್ಟನ್ನು ಹಾಕಿದ್ನಲ್ಲ ಅದಕ್ಕಿಂತ ಹೆಚ್ಚಿನ ಉಳಿಪೆಟ್ಟನ್ನು ಹಾಕಿ ಎರಡನೇ ಕಲ್ಲನ್ನ ಕಲ್ ಕಟ್ಟದ, ಅದೊಂದು ಹೊಸ್ತಿ ರೂಪ ಆತು, ಅದನ್ನೊಂದು ಕಡೆ ಇಟ್ಟ. ಮೂರನೇ ಕಲ್ಲನ್ನ ತಗೊಂಡ, ಎರಡು ಕಲ್ಲಿಗೆ ಏನು ಉಳಿಪೆಟ್ಟು ಹಾಕಿದ್ನಲ್ಲ ಅದಕ್ಕಿಂತ ಜಾಸ್ತಿ ಉಳಿಪೆಟ್ಟು ಹಾಕಿ ಬಹಳ ಇಂಟ್ರೆಸ್ಟ್ ಕೊಟ್ಟು ಪರಿಶ್ರಮದಿಂದ ಆ ಮೂರನೇ ಕಲ್ಲನ್ನು ಕೂಡ ಕಟ್ಟದ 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 ಅದೊಂದು ದೇವರ ಮೂರ್ತಿ ಆತು, ಅದನ್ನೊಂದು ಕಡೆ ಇಟ್ಟ. ನಾವು ನೀವೆಲ್ಲ ಕೂಡಿ ವಿಚಾರ ಮಾಡಿದೆವು, ದೇವರ ಮೂರ್ತಿಯನ್ನ ದೇವಸ್ಥಾನದ ಗರ್ಭಗುಡಿಯೊಳಗಿಟ್ಟು ಪೂಜೆ ಮಾಡ್ಲಿಕ್ಕೆ ಹತ್ತಿದೆವು. ಹೊಸ್ತಿ ಆಕಾರ ಆಗಿರ್ತಕ್ಕಂಥ ಕಲ್ಲನ್ನ ಆ ದೇವರ ಗುಡಿಯ ಹೊಸ್ತಿ ಮಾಡಿದೆವು ಕಾಯಿ ಕರ್ಪೂರ ಹೊಡೆಯೋದಕ್ಕ. ಆ ಪ್ಯಾಂಟನಿಗೆ ಆಕಾರವಾಗಿರ್ತಕ್ಕಂಥ ಕಲ್ಲನ್ನ ತೆಗೆದುಕೊಂಡು ಚಪ್ಪಲ್ ಕೊಡಾಕ, ಕೂಡಾಕ, ನಿಲ್ಲಾಕ ಆ ಗುಡಿ ಪ್ಯಾಂಟನಿಗೆ ಮಾಡಿದೆವು. ಯಾರು ಕಡಿಮೆ ಪರಿಶ್ರಮ ಪಡ್ತಾರ ಅವ್ರ ಪ್ಯಾಂಟ್ರಿಗೆ ಹಾಕ್ತಾರ. ಯಾರು ಮಧ್ಯಮ ರೀತಿಯೊಳಗ ಪರಿಶ್ರಮ ಪಡ್ತಾರ, ಸಾಧಿಸ್ತಾರ, ಅವ್ರ ಪ್ಯಾಂಟ್ರಿಗೆ ಹಾಕ್ತಾರ. ಯಾರು ಹೆಚ್ಚು ಪರಿಶ್ರಮ ಪಡ್ತಾರ, ಯಾರು ಹೆಚ್ಚು ಸಾಧನೆ ಮಾಡ್ತಾರ, ಅವರು ದೇವರ ಮೂರ್ತಿ ಆಗ್ತಾರ, ದೇವರ ಮೂರ್ತಿ ಆಗ್ತಾರ. ಇದ್ರಾಗ ನೀವೇನಾಗ್ತೀರ ಅದು ನಿಮಗೆ ಬಿಟ್ಟಿತ್ತು ಅದಲ್ಲ. ಅದಕ್ಕ ನಮ್ಮ ಬದುಕು ನಮ್ಮ ಕೈಯಾಗದ. ನಮ್ಮ ಬದುಕಿಗೆ ನಾವೇ ಬ್ಯಾಟ್ರಿ ಆಗ್ಬೇಕು, ನಮ್ಮ ಬದುಕಿಗೆ ನಾವೇ ನಂದಾದೀಪ ಆಗ್ಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಬಂಗಾರ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಿಮ್ಗೆ ಹೇಳ್ತಾ, ಯಾಕಂದ್ರೆ ನಾವೆಲ್ಲ ಬಡತನದಾಗ ಬೆಳೆದವರು. ಬೇನ್ ಬೀಜ ಆರಿಸಿ ಬಂದ ರೊಕ್ಕದೊಳಗ ಅಂಗಿ ಚೊನ ತಗೊಂಡು, ಪಾಠ್ಯ ಪುಸ್ತಕ ತಗೊಂಡು ಬೆಳೆದಂತವ್ರು. ಹೀಗಾಗಿ ನಮಗೆಲ್ಲ ನಮ್ಮ ತಂದೆ ತಾಯಿಗಳು ಬಡತನ ಕಲಿಸಿದ್ರು, ಹಸಿವು ಕಲಿಸಿದ್ರು. ಹೀಗಾಗಿ ನಾವು ಬಹಳ ಕಷ್ಟಪಟ್ಟು ಕಲ್ತು ಇವತ್ತು ಒಬ್ಬ ನರ್ಸಿಂಗ್ ಆಫೀಸರ್ ಆಗಿ ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆಯಲ್ಲಿ ನೌಕರಿ ಮಾಡ್ತಾ, ನಂದು ನನ್ನ ಕಲೆ ಐತಪ್ಪ, ಇದನ್ನ ಮಾತಾಡ್ತಾ ಮಾತಾಡ್ತಾ ಏನೋ ಜನರಿಗೆ ಮುಟ್ಟಿಸ್ಬೇಕು ಅಂತ ತಿಳ್ಕೊಂಡು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಬೇರೆ ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಹೀಗೆ ಬೇರೆ ಬೇರೆ ನಾಲ್ಕೈದು ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಕೊಟ್ಟು ನನ್ನ ಮುದ್ದೇಬಿಹಾಳದ ಕೀರ್ತಿಯನ್ನ ಮುಗಿಲೆತ್ತರಕ್ಕೆ ಮುಟ್ಟಿಸುವಂತ ಪ್ರಯತ್ನವನ್ನ ನಾನು ಮಾಡಿದ್ದೇನೆ ಅಂತಕ್ಕಂಥ ಹೆಮ್ಮೆ ನನಗಿದೆ. ಹೀಗಾಗಿ ನಿಮ್ಮಲ್ಲಿ ಒಂದು ಕಲೆ ಇರ್ತದ, ನಿಮ್ಮಲ್ಲಿ ಏನೋ ಒಂದು ಹವ್ಯಾಸ ಇರ್ತದ, ಅದನ್ನ ಮುಟ್ಟುವಂತ ಗುರಿಯನ್ನ ತಲುಪಿ ಅಂತಕ್ಕಂಥ ಮಾತನ್ನ ನಿಮ್ಗೊಂದಿಷ್ಟು ವಿಚಾರಗಳನ್ನ ಹೇಳ್ತಾ, ಯಾಕಂದ್ರೆ ಅಮಿತ್ ಸರ್ ಈಗ ಹೆಂಗಾಗ್ಯದ, ನಮ್ಮ ಹುಡುಗರಿಗೆ ಬಡತನ ಗೊತ್ತಿಲ್ಲ, ಹಸಿವು ಗೊತ್ತಿಲ್ಲ. ನಾವೇನಾಗ್ಬಿಟ್ಟಿವಿ ಅಂದ್ರೆ ಈಗ ಹುಟ್ಟಿದ ಕೂಡಲೇ ಫೋನ್ ಕೊಡಾಕತ್ತೀವಿ, ಹುಟ್ಟಿದ ಕೂಡಲೇ ಬೈಕ್ ಕೊಡಾಕತ್ತೀವಿ, ಹುಟ್ಟಿದ ಕೂಡಲೇ ಶ್ರೀಮಂತಿಕೆ ತೋರ್ಸಾಕತ್ತಿ ಬಿಟ್ಟಿವಿ. ನಮ್ಮ ನಿಮ್ಮ ಕಾಲದಾಗಿತ್ತು ಓದಬೇಕು ಅನ್ನೋ ಹವ್ಯಾಸ. ಈಗ ಇಲ್ಲಿ ನೀವು ಸಿಸ್ಟಮೆಟಿಕ್ ಇಟ್ಟಿರಿ, ಬೇರೆ ಕಡೆ ವ್ಯವಸ್ಥೆ ಆಗದ ನಿಮ್ಗೆಲ್ಲ ಗೊತ್ತದ. ಈಗಿನ ಹುಡುಗರು ಹೆಂಗಾಗ್ಬಿಟ್ಟಾರಪ್ಪ ಅಂತ ಕೇಳಿದ್ರೆ ಯಾವುದೂ ಇಲ್ಲ ಜವಾಬ್ದಾರಿ, ಇಷ್ಟು ಕೆಟ್ಟ ಕೆಟ್ಟಾಗಿ ನಡ್ಕೊಳಕತ್ತಾರಲ್ಲ, ಬಹಳ ನೋವು ಅನಿಸ್ತದ. ತಂದೆ ತಾಯಿಗಳ ಕಣ್ಣಾಗ ನೀರು ತರಿಸುವಂತ ಕೆಲಸ ದಯವಿಟ್ಟು ಮಾಡಬೇಡ್ರಪ್ಪ. ಅವರನ್ನ ಪೂಜಿಸ್ರಿ, ಅವ್ರನ್ನ ಗೌರವಿಸ್ರಿ, ಅವ್ರು ನಗನಗ್ತಾ ಇರಬೇಕು, ಆ ರೀತಿಯೊಳಗೆ ನೀವು ಇರ್ಬೇಕು ಅಂತ ಆ ತಂದೆ ತಾಯಿ ಇರ್ಬೇಕಪ್ಪ ಅಂತ ಕೇಳಿದ್ರೆ ನೀವು ಚಲೋತ್ನಾಗೆ ವಿದ್ಯಾಭ್ಯಾಸ ಮಾಡಿ ಅವ್ರ ಕನಸನ್ನ ನನಸು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೆ ಗೀತೆಗೆ ಮುಂದುವರಿತೀವಿ. ಬನ್ನಿ, ತಮ್ಮ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ನಮ್ಮಿಂದ. ಓಕೆ, ಈಗ ಸಾಕ್ಷಿ ಹಿರೇಮಠ ಹಾಗೂ ಪೂಜಾ.